ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಗುರುಪೂರ್ಣಿಮೆಯ ಬಗ್ಗೆ ಮಾತನಾಡುವಷ್ಟು ದೊಡ್ಡವನು ನಾನಲ್ಲ, ಆದರೂ ನನಗೆ ತಿಳಿದಷ್ಟು ಹೇಳುತ್ತೇನೆ. ಭಗವಾನ್ ವಿಷ್ಣು ರಾಮ ಕೃಷ್ಣನ ಅವತಾರ ಧರಿಸಿದರೂ ಕೃಷ್ಣ ಸಾಂದೀಪ ಮುನಿಯ ಹತ್ತಿರ ಶಿಷ್ಯನಾದ. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಗುರು ಇಲ್ಲವೆಂದರೆ ಅವರಿಗೆ ಆಧ್ಯಾತ್ಮಿಕತೆಯಲ್ಲಿ ಒಂದು ಸ್ಥಾನಮಾನ ಇರುವುದಿಲ್ಲ. ಆದ ಕಾರಣ ಗುರುವನ್ನು ಪಡೆಯುವುದು ಹಾಗೂ ಗುರುಗಳು ಹೇಳಿದ ಮಾತನ್ನು ನಡೆಸಿಕೊಂಡು ಹೋಗುವುದು ಜೀವನದಲ್ಲಿ ಅತ್ಯವಶ್ಯಕವಾಗಿದೆ. ಒಂದು ಅಕ್ಷರವನ್ನು ಹೇಳಿದವರು ಗುರುವಾಗುತ್ತಾರೆ. ಆದರೆ ಆಧ್ಯಾತ್ಮಿಕದ ವಿಷಯದಲ್ಲಿ ಒಬ್ಬರೇ ಒಬ್ಬರು ಗುರು ಬೇಕೇ ಬೇಕು. ಮಾತು ಕಲಿಸಿದ ಮೊದಲ ಗುರು ಅಮ್ಮ, ತಾಯಿ. ಜೀವನ ಪಾಠ ಕಲಿಸಿದ ಗುರು ಅಪ್ಪನಿಗೆ, ವಿದ್ಯಾಬುದ್ಧಿ ಕಲಿಸಿದ ಗುರುಗಳಿಗೆ ವಂದಿಸುತ್ತಾ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರೂ ನನ್ನ Hiriyarakiriyara jagattu YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ನಿರೂಪಣೆ ಹಾಗೂ ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕಾಗಿ ವಿನಂತಿ.
ಪರತರಾನಂದಮಯ ಗುರು ಶಂಭೋ ಪದವೆನ್ನ ಶಿರದೊಳಿರುತ್ತಿಗೆ ನಿಜ ಕರುಣದಿಂದೇ. ಶ್ರೀ ಗುರುವೇ ನಿಜ ಸುಖದ ಸಾಗರವೇ, ತೆರೆ ಮಸಗು ತಾಗಳುಂ ಬೆಳಗು. ಇಹ ನಿನ್ನ ಕಡೆ ಗಂಗ ಹೀಗೆ ಸಂತಸವಾನ ಕಿರಕೆ. ಜಗದಾದಿ ಬೀಜಂಗೆ ನಿಗಮಾಂತ ವೇದಂಗೆ ನಗರಾಜ ಸುತೆಯ ರಮಣಂಗೆ ಶಂಭೋಲಿಂಗಗಣಿ ಸ್ತೋತ್ರವದೀನತನಕ್ಕೆ. ಸರ್ವಂಗೆ ಸರ್ವಜ್ಞ ಸರ್ವೇಶ ಸರ್ವಾತ್ಮ ಸರ್ವಶಕ್ತಿತ್ವ ಬಹುದಾರ ಬಲದೀನ ಸರ್ವಮಂಗಳಿಗೆ ಒಮ್ಮೆ ಗಣಪತಿಗೆ ಮತ್ತೊಮ್ಮೆ ಸೇನಾಧೀಪ, ಒಮ್ಮೆ ವೀರೇಶ, ಒಮ್ಮೆ ನಂದೀಶ್ವರ, ಒಮ್ಮೆ ನಾನೊಲಿದು ನತನಪೆ. ಅಂದಿಂದು ಮುಂದೆ ಬಿಡದೆಂದೆಂದು ನಿಜ ಭಕ್ತಿ ಹಿಂದೀಶರೊಡನೆ ಬೆರೆತು ಸುಖ ವೀರ್ಪಾಗ ವಲ್ಲವಂ ಕೋರ್ತು ನತನಪೆ. ಇದಕ್ಕೆ ಮೇಲಿಲ್ಲವೆಂಬುದು ತಾನ ತಾವ ಸುಖವದನೊಮ್ಮೆ ತನ್ನ ಅರಿದೋಡಲಿ ಆತ್ಮ ಸರವೆನ್ನ ಮಾನಸದೋಳಿರುತ್ತಿದ್ದೆ. ಶ್ರೀ ಗುರುವೇ ನಿಜ ಸುಖದ ಸಾಗರವೇ ತೆರೆ ಮಸಗು ತಾಗರು ಬೆಳಗು ಇಹ ನಿನ್ನ ಕಡೆ ಗಂಗ ಹೀಗೆ ಸಂತಸವಾನತನತೆ.
ಆರತಿ ಒಂದು ಸ್ವಲ್ಪ ಈ ಕಡೆ ತೋರಿ, ಮತ್ತು ಒಂದು ಸ್ವಲ್ಪ ಅದು.
ಮಹಿಮಾರೂಢ ಗುರುವಿಗೆ ಲಿಂಗ ಮಂಗಲಿ ಪೂರ್ಣಲಿಂಗದ ರೂಪನಾದವಗೆ ಅಂಗ ಮೂರರ ಸಂಗ ತೊರೆಯುತ ಸಂಗ ಪರಮನ ಎಂದು ಬೋಧಿಸಿ ಮಂಗಳಾಂಗನ ಸಂಗ ಸುಖದೊಳಗಿರಸಿದಾತನಿಗೆ ಮುದ್ದಿಯಾಗಿಯ ನಾಮ ರೂಪದ ಶುದ್ಧಿ ತೆಗೆಯದ ಶುದ್ಧ ಚಿನ್ಮಯ ನಿದ್ರೆಯನ್ನುತ ಮುದ್ದು ಮಗನಿಗೆ ಬೋಧ ಮಾಡಬಗೆ. ನಿದ್ರೆ ಇಲ್ಲದ ಎದ್ದು ಬೆಳಗುವೆ ಶುದ್ಧ ರವಿ ಶಶಿ ತಾರೆ ಬೆಳಗು ಹೋದರಿಯಲ್ಲ ಮುದ್ದು ಬ್ರಹ್ಮಯ ಎಂದು ಬೋಧಿಪಗೆ. ಸತ್ತು ಚಿತ್ತಾನಂದ ನಿತ್ಯನು ಮತ್ತೆ ಪೂರ್ಣನು ಪರಬ್ರಹ್ಮ ಸುತ್ತು ಇರುದಿರೆ ಸತ್ತು ಪುಟ್ಟುವೆನೆಂಬ ಭ್ರಮವೇಕೆ. ಎತ್ತ ನೋಡಲು ತಾನೇ ಇರುತ್ತಿರೆ ಮತ್ತೆ ಯೊಬ್ಬರ ಸುದ್ದಿಯ ಚಿತ್ತದೊಳುತ ಶಾಂತನಾಗಿರು ಎಂದು ಬೋಧಿಪಗೆ. ಮಂಗಳಾರತಿ ಬೆಳಗು ಬನ್ನಿರಿ ತುಂಗಮೈ ಮಾರೂಢ ಗುರವಿಗೆ ಲಿಂಗ ಭಂಗದಿ ಪೂರ್ಣಲಿಂಗದ ರೂಪನಾದವಗೆ. ಅಂಗ ಮೂಡರ ಸಂಗ ತೊರೆಯುತ ಸಂಗ ಪರಮನೆ ಎಂದು ಬೋಧಿಸಿ ಮಂಗಳಾಂಗನ ಸಂಗ ಸುಖದೊಳಗಿರಸಿದಾತನಿಗೆ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆಯರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ.
ಕುಂಭ ಕುಚ ಜಗದಂಬೆ ನಿನ ಪದ ನಂಬಿಕೊಂಡೆನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣರ ಬಿಂಬದೋಳ್ ನಲಿದಾಡು ಜನನಿಗೆ ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆಯರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ. ಕೆಟ್ಟ ದೈತ್ಯರನ್ನೆಲ್ಲ, ಕೆಟ್ಟ ದೈತ್ಯರನ್ನೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದು ಶ್ರೀಕಾಂತಿಪುರ ಗೆದ್ದ ಶ್ರೀಕಾಂತಿಗೆ. ಭ್ರಷ್ಟ ಮಹಿಷನ ಹೊಟ್ಟಿ ಬಗೆದೊಡೆ ಬೆಟ್ಟ ಕೊಳ್ಳಕ್ಕೆ ಇಳಿದು ರೇಣುಕ. ಸೃಷ್ಟಿಯೊಳಪಟ್ಟಾದ ಬ್ರಹ್ಮನ ಶಿರವ ಹರಸಿದ ಪರಮ ಪಾರ್ವತಿಗೆ ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆಯರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ. ಪುಂಡ ದೈತ್ಯರನ್ನೆಲ್ಲ, ಪುಂಡ ದೈತ್ಯರನ್ನೆಲ್ಲ ಚಂಡಾಡಿ ಕೊರದೋಳು ರುಂಡಮಾಲೆಯ ಧರಿಸಿದ ಚಾಮುಂಡಿಗೆ. ಮಂಡಲಾದಿ ಮೆರಿವಂತ ಬಂಡರ ತುಂಡು ಮಾಡಿದೆ ಕಂಡು ದೇವತೆ. ತುಂಡರೋ ಶಿಶುನಾಳಧೀಶನ ಕಂಡೆನೋ ನಿನ್ನ ಪಾದ ನೇತ್ರದಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆಯರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಜೈ ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶ್ರೀ banashankari ಮಾತಾ ಕಿ ಜೈ. ಸೋಮವಾರ ಸೋಮಂತಿ ನಿನ್ನ ಪಾದ, ಮಂಗಳವಾರ ಮಾಯ್ಕಾಂತಿ ನಿನ್ನ ಪಾದ, ಬುಧವಾರ ಬುದ್ಧಿವಂತಿ ನಿನ್ನ ಪಾದ, ಬೇಸ್ತರವಾರ ಬಿಳಿ ತಲೆ ಹೋಗಿ ನಿನ್ನ ಪಾದ, ಶುಕ್ರವಾರ ಶಿವಜಾನಿ ನಿನ್ನ ಪಾದ, ಶನಿವಾರ ಶೀಲವಂತಿ ನಿನ್ನ ಪಾದ, ಮತ್ತಿಮರು ಸತ್ಯವ್ವ ನಿನ್ನ ಪಾದ, ಆದಿತ್ಯವಾರ ಆದಿ ಪರಮೇಶ್ವರಿ ನಿನ್ನ ಪಾದ. ಶ್ರೀ banashankari ಮಾತಾ ಕಿ ಜೈ.
ನಮಸ್ಕಾರ, ಕ್ಷಮಿಸಿ, ಏಕೆಂದರೆ ನನ್ನ ತೊದಲು ನುಡಿಗಳನ್ನು ಹಾಗೂ ಕಿರಿಕಿರಿಯ ಮಾತುಗಳನ್ನು ಕೇಳುತ್ತಿರುವ ನಿಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆಯನ್ನು ಕೋರಿ, ನನಗೆ ಯಥಾಮತಿಗೆ ತಿಳಿದಷ್ಟು ಗುರುವಿನ ಬಗ್ಗೆ ಮಹತ್ವದ ಬಗ್ಗೆ ಹೇಳಬೇಕು ಅನಿಸಿದ ಕಾರಣ ಹೇಳುತ್ತಿದ್ದೇನೆ. ಗುರು ಎಂದರೆ ತಾಯಿಯ ಹಾಗೆ. ಒಮ್ಮೆ ತಾಯಿಯು ರೊಟ್ಟಿ ಮಾಡುತ್ತಿರುವಾಗ ತಂದೆ ಬರುತ್ತಾನೆ. ಆವಾಗ ಮಗು ಮಲಮೂತ್ರ ವಿಸರ್ಜನೆ ಮಾಡಿಕೊಂಡಿರುತ್ತದೆ. ಆಗ ತಂದೆ ನನ್ನಿಂದ ದೂರ ಸರಿ ಹೋಗು ಛೀ ಅನ್ನುತ್ತಾನೆ. ಆಗ ತಾಯಿ ಬಂದು ಮಗುವನ್ನು ರೊಟ್ಟಿ ಮಾಡುವುದನ್ನು ಬಿಟ್ಟು ಅದೇ ಕೈನಿಂದ ಮಗುವನ್ನು ಸ್ವಚ್ಛ ಮಾಡಿ ಹೊಸ ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೊಡಿಸಿ ಶೃಂಗರಿಸಿದಾಗ ಆವಾಗ ತಂದೆ ಬಾ ಮಗನೇ ಎಂದು ಕರೆದುಕೊಳ್ಳುತ್ತಾನೆ. ಅದೇ ರೀತಿ ತಂದೆ ಎಂದರೆ ಭಗವಂತನು, ತಾಯಿ ಎಂದರೆ ಗುರು. ಗುರು ನಮ್ಮನ್ನು ತಿದ್ದಿ ತೀಡಿ ಒಳ್ಳೆಯವನನ್ನಾಗಿ ಮಾಡಿದಾಗ ದೇವರು ನಮ್ಮನ್ನು ಮೋಕ್ಷದ ಹಾದಿಯಲ್ಲಿ ನೀಡಬಹುದು, ನೀಡುತ್ತಾನೆ ಎಂದು ನನಗೆ ತಿಳಿದಷ್ಟು ಹೇಳಿದ್ದೇನೆ. ತಪ್ಪಿದ್ದಲ್ಲಿ ಕ್ಷಮಿಸಬೇಕಾಗಿ ವಿನಂತಿ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ.